ನವರಾತ್ರಿಯ ಎಂಟನೇ ದಿವಸ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಪ್ರಿಯವಾದ ಹೂವು, ನೈವೇದ್ಯ, ಯಾವ ಮಂತ್ರವನ್ನು ಪಠನೆ ಮಾಡಬೇಕು ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ನವರಾತ್ರಿಯ ಎಂಟನೇ ದಿವಸ ದುರ್ಗಾ ಮಾತೆಯ ಎಂಟನೇ ಸ್ವರೂಪವಾದ ಮಹಾಗೌರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಮಹಾಗೌರಿ ದೇವಿಯು ಶುದ್ಧ ಹಾಲಿನ ಬಿಳಿ ಬಣ್ಣವನ್ನು ಹೊಂದಿದ್ದಾರೆ. ಗೂಳಿಯು ಮಹಾಗೌರಿಗೆ ವಾಹನವಾಗಿದೆ. ಮಹಾಗೌರಿಯು ನಾಲ್ಕು ಕೈಯನ್ನು ಹೊಂದಿದ್ದು, ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ಡಮರುಗ, ಮತ್ತೊಂದು ಕೈಯಲ್ಲಿ ಅಭಯ ಮುದ್ರೆ ಹಾಗೂ ವರಮುದ್ರೆಯನ್ನು ಹಿಡಿದಿದ್ದಾರೆ. ಮಹಾಗೌರಿಯನ್ನು ಪೂಜೆ ಮಾಡೋದ್ರಿಂದ ಭಕ್ತರ ಸಂಚಿತ ಪಾಪವನ್ನು ನಿವಾರಣೆ ಮಾಡುತ್ತಾರೆ, ಸಮೃದ್ಧಿ ಶಾಂತಿ ನೀಡುತ್ತಾರೆ ಎಂಬ ನಂಬಿಕೆ ಇದೆ. ಇನ್ನು ಎಂಟನೇ ದಿವಸ ಪೂಜೆ ಯಾವ ಥರ ಮಾಡಬೇಕು ನೋಡೋಣ. ಈ ತಾಯಿಗೆ ಅತ್ಯಂತ ಪ್ರಿಯವಾದ ಹೂ ಮಲ್ಲಿಗೆ ಹೂವು. ಮಲ್ಲಿಗೆ ಹೂಗಳನ್ನು ಮಹಾಗೌರಿಗೆ ಅರ್ಪಿಸಿ ಪೂಜೆ ಮಾಡಬೇಕು. ಹಾಗೆ ಮಹಾಗೌರಿಗೆ ಪ್ರಿಯವಾದ ನೈವೇದ್ಯ ತೆಂಗಿನಕಾಯಿಯಿಂದ ಮಾಡಿದ ಯಾವುದೇ ನೈವೇದ್ಯವಾದರೂ ದೇವಿಗೆ ಅರ್ಪಿಸಬಹುದು. ಈ ವರ್ಷ ಮಹಾಗೌರಿಗೆ ನವರಾತ್ರಿ ಎಂಟನೇ ದಿವಸ ಪಿಕಾಕ್ ಗ್ರೀನ್ ವಸ್ತ್ರವನ್ನು ಧರಿಸಿ ಪೂಜೆ ಮಾಡಬೇಕು. ಹಾಗೆ ಮಹಾಗೌರಿಯ ಕಥೆಯನ್ನು ಸಣ್ಣದಾಗಿ ತಿಳಿಯೋಣ ಬನ್ನಿ. ಪ್ರಾಚೀನ ಕಾಲದಲ್ಲಿ ಪಾರ್ವತಿ ದೇವಿ ಶಿವನನ್ನು ಪತಿಯಾಗಿ ಪಡೆಯಲು ಘೋರ ತಪಸ್ಸು ಮಾಡುತ್ತಿದ್ದರು. ಈ ತಪಸ್ಸು ಬಹಳ ಬಲಿಷ್ಠವಾಗಿತ್ತು. ತಪಸ್ಸಿನಿಂದ ಇಡೀ ದೇಹ ಧೂಳಿನಿಂದ ಕಪ್ಪಾಗಿ ಬಿಟ್ಟಿತ್ತು. ಇವಳ ತಪಸ್ಸಿನಿಂದ ಸಂತುಷ್ಟನಾದ ಮಹಾದೇವನು ಅವಳಿಗೆ ದರ್ಶನ ಕೊಟ್ಟನು ಮತ್ತು ಗಂಗಾ ನದಿಯ ಪವಿತ್ರ ಜಲದಿಂದ ಅವಳ ದೇಹವನ್ನು ಶುದ್ಧಪಡಿಸಿದರು. ಈ ವೇಳೆ ಪಾರ್ವತಿಯ ದೇಹ ಅತಿ ಉಜ್ವಲವಾದ ಶ್ವೇತವರ್ಣದಲ್ಲಿ ಬೆರಗುಗೊಳ್ಳುವಷ್ಟು ತೇಜಸ್ಸು ಪಡೆದಿತ್ತು. ಅವಳು ತನ್ನ ನವೀನ ರೂಪದಲ್ಲಿ ಮಹಾಗೌರಿ ಎಂಬ ಹೆಸರನ್ನು ಪಡೆದಳು. ಮಹಾ ಎಂದರೆ ಮಹತ್ವವಾದ, ಗೌರಿ ಎಂದರೆ ಶ್ವೇತವಾದ ಅಥವಾ ಶುದ್ಧತೆಯ ಪ್ರತೀಕ. ಮಹಾಗೌರಿಯನ್ನು ಪೂಜೆ ಮಾಡುವುದರಿಂದ ಜೀವನದಲ್ಲಿ ಶಾಂತಿ, ಶುಭ ಫಲಗಳು, ಸಂಕಷ್ಟಗಳಿಂದ ಮುಕ್ತಿ, ದೇವಿಯ ಅನುಗ್ರಹ ಸಿಗುತ್ತೆ. ಇದಿಷ್ಟು ಮಹಾಗೌರಿಯ ಸಣ್ಣದಾದ ಕಥೆಯಾಗಿದೆ. ಮಹಾಗೌರಿ ದೇವಿಯನ್ನು ಪೂಜೆ ಮಾಡುವಾಗ ಓಂ ಮಹಾಗೌರಿ ದೇವಿಯೇ ನಮಃ ಎಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿಕೊಂಡು ಮಂತ್ರವನ್ನು ಪಠನೆ ಮಾಡಬೇಕು ಅಥವಾ ಅರ್ಚನೆ ಮಾಡಬೇಕು. ಇನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂದರೆ ನವರಾತ್ರಿ ಎಂಟನೇ ದಿನ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಸಲ್ಲಿಸಬೇಕು. ಬ್ರಾಹ್ಮಿ ಮುಹೂರ್ತದ ಸಮಯ ಬಂದು ಬೆಳಗಿನ ಜಾವ ನಾಲ್ಕು ಮೂವತ್ತೇಳು ನಿಮಿಷದಿಂದ ಐದು ಇಪ್ಪತ್ತೈದು ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತವಿದೆ. ಆ ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸಿ. ಇನ್ನು ಬನ್ನಿ ಮರದ ಪೂಜೆಯನ್ನು ಮಾಡುವವರು ಪ್ರತಿದಿನ ಸೂರ್ಯ ಉದಯಕ್ಕಿಂತ ಮುಂಚೆ ಪೂಜೆಯನ್ನು ಮಾಡಿ. ಈ ಸಮಯದಲ್ಲಿ ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಬೇಕು. ಗೋಧೂಳಿ ಸಮಯ ಬಂದು ಸಂಜೆ ಆರು ಒಂಬತ್ತು ನಿಮಿಷದಿಂದ ಆರು ಮೂವತ್ತ್ಮೂರು ನಿಮಿಷದವರೆಗೆ ಇದೆ. ಈ ಸಮಯದಲ್ಲಿ ಪೂಜೆಯನ್ನು ಮಾಡಿ.
ಯಾರು ಮಹಾಗೌರಿಯನ್ನು ಶ್ರದ್ಧೆ ಭಕ್ತಿಯಿಂದ ಆರಾಧನೆ ಮಾಡುತ್ತಾರೋ ಎಂದಿಗೂ ಕರಗದ ಪುಣ್ಯಕ್ಕೆ ಅಧಿಪತಿಗಳಾಗುತ್ತಾರೆ. ಅಸಾಧ್ಯವಾದ ಕೆಲಸಗಳನ್ನು ಕೂಡ ದೇವಿಯು ಸುಲಭ ಮಾಡುತ್ತಾಳೆ. ಮಹಾಗೌರಿಯನ್ನು ನೆನೆದು ತಪಸ್ಸು ಮಾಡುವ ಭಕ್ತನಿಗೆ ಶಿವಪಾರ್ವತಿ ಇಬ್ಬರ ಅನುಗ್ರಹ ಸಿಗುತ್ತೆ. ಪತಿ ಪತ್ನಿ ಇಬ್ಬರ ನಡುವೆ ಮನಸ್ತಾಪವಿದ್ದರೆ ಮಹಾಗೌರಿಯ ಪೂಜೆ ಸ್ಮರಣೆಯಿಂದ ಕುಟುಂಬದಲ್ಲಿ ನೆಮ್ಮದಿ ಸಿಗುತ್ತೆ. ಕಂಕಣ ಭಾಗ್ಯ ಇಲ್ಲದವರಿಗೆ ಶೀಘ್ರವಾಗಿ ಕಂಕಣ ಫಲ ದೊರೆಯುತ್ತದೆ. ಮಹಾಗೌರಿ ದೇವಿಯು ರಾಹುವಿನ ಅಧಿಪತಿಯಾಗಿದ್ದು ಜನ್ಮ ಕುಂಡಲಿಯಲ್ಲಿ ರಾಹುವಿನಿಂದ ತೊಂದರೆಯಾಗಿರುವ ಎಲ್ಲ ರೀತಿಯ ತೊಂದರೆಗಳನ್ನು ನಿವಾರಣೆ ಮಾಡಿ ತನ್ನ ಭಕ್ತರನ್ನು ರಕ್ಷಿಸುತ್ತಾಳೆ. ಈ ದಿನ ಸರಸ್ವತಿ ಪೂಜೆಯನ್ನು ಸಹ ಮಾಡಬಹುದು. ಮಕ್ಕಳಿಂದ ಸರಸ್ವತಿ ಪೂಜೆಯನ್ನು ಮಾಡಿಸಿ ಅವರ ಬಾಯಿಯಿಂದ ಓಂ ಐಂ ನಮಃ ಎಂದು ಹೇಳಿಸಿ. ಈ ರೀತಿಯಾಗಿ ನವರಾತ್ರಿಯ ಎಂಟನೇ ದಿವಸ ದುರ್ಗಾಮಾತೆಯ ಎಂಟನೇ ಅವತಾರವಾದ ಮಹಾಗೌರಿ ದೇವಿ ಪೂಜೆಯನ್ನು ಮಾಡಬೇಕು. ದೇವಿಗೆ ಪ್ರಿಯವಾದ ಹೂವು ನೈವೇದ್ಯವನ್ನು ಅರ್ಪಿಸಿ ನೂರ ಎಂಟು ಬಾರಿ ಓಂ ಮಹಾಗೌರಿ ದೇವಿಯೇ ನಮಃ ಎಂದು ಮಂತ್ರವನ್ನು ಪಠಿಸುತ್ತಾ ಅರ್ಚನೆಯನ್ನು ಮಾಡಬೇಕು. ಈ ರೀತಿಯಾಗಿ ಸರಳವಾಗಿ ಧೂಪ ದೀಪ ನೈವೇದ್ಯವನ್ನಿಟ್ಟು ಪೂಜೆ ಮಾಡಿದರೆ ನವರಾತ್ರಿಯ ಎಂಟನೇ ದಿವಸ ಮಹಾಗೌರಿ ದೇವಿಯ ಪೂಜೆ ಸಂಪೂರ್ಣವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.